Post delivery weight gain ಆಗಿರ್ತಾರಲ್ಲ ladies, ಯಾಕೆ ಆಗ್ತಾರೆ ಮತ್ತು ಅದನ್ನ ಹೇಗೆ ಸಾಲ್ವ್ ಮಾಡ್ಕೋಬೋದು colortherapy ಮೂಲಕ?
ಸೊ ಪೋಸ್ಟ್ ಪ್ರೆಗ್ನೆನ್ಸಿನಲ್ಲಿ most importantly, mens will lose the energy through intercourse, ladies lose the energy with delivery. So ನಿಮ್ಮ ಎನರ್ಜಿನೇ ಕಡಿಮೆ ಆಗಿರುತ್ತೆ. ಸೊ ಹಾಗಾಗಿ you have to enhance the energy, give concentrate on taking good quality food, that's most important. But ಅಲ್ಲಿರೋ ಫ್ಯಾಟನ್ನು ಕಡಿಮೆ ಮಾಡಬೇಕು ಅಂತಂದ್ರೆ ಏನಾಗಿ, ಎಡಗೈ ಕಿರುಬೆರಳು ಮಧ್ಯದ ಜಾಯಿಂಟಿಗೆ ನೀವು ಎರಡು ಕಲರ್ ಯೂಸ್ ಮಾಡ್ಬೋದು. ಫಸ್ಟು ಒಂದು ಆರೆಂಜ್ ಲೈನ್ ಹಾಕಿ, ಅದ್ರ ಮೇಲೆ ಸ್ಕೈ ಬ್ಲೂ ಹಾಕಿ. So this is the joint for adipose tissues. ನೀವು ಏನೇ ಕೊಬ್ಬಿದ್ರೆ ಅದು ಎಲ್ಲಿ ಹೋಗಿ ಸ್ಟೋರ್ ಆಗುತ್ತೆ ಅಂದ್ರೆ ಅಡಿಪೋಸ್ ಟಿಶ್ಯೂಸ್ ಅಲ್ಲಿ ಸ್ಟೋರ್ ಆಗೋದು. ಸೊ ಯಾವಾಗ ನೀವು ಅಡಿಪೋಸ್ ಟಿಶ್ಯೂ ಜಾಯಿಂಟ್ಗೆ ಆರೆಂಜ್ ಸ್ಕೈ ಬ್ಲೂ ಹಾಕ್ತಿರೋ, ಇರೋ ಕೊಬ್ಬು ಕರಗ್ತಾ ಬರುತ್ತೆ. But one most important thing ಏನಂತಂದ್ರೆ, ಅಲ್ಲಿ ಮಸಲ್ಸ್ ಸ್ಯಾಗಿಂಗ್ ಆಗಿರುತ್ತೆ, ಹೊಟ್ಟೆ ಜೋತು ಬಿದ್ದಿರುತ್ತೆ. ನಿಮ್ಮ ದೇಹದಲ್ಲಿ ಎಲ್ಲದನ್ನ ಹಿಡಿದು ಇಟ್ಕೊಳೋ ಶಕ್ತಿ ಇರೋದು ಯಾವುದಕ್ಕೆ ಅಂದ್ರೆ ಸ್ಪ್ಲೀನ್ಗೆ. Spleen and stomach is a representative of stomach, earth element, ಭೂತತ್ವನ represent ಮಾಡೋಂಥ ಆರ್ಗನ್ಗಳು. ಭೂಮಿ ಎಲ್ಲದನ್ನ ಹೇಗೆ ಹಿಡಿದುಕೊಂಡಿರುತ್ತೆ, ಅದೇ ತರ ಸ್ಪ್ಲೀನು ನಿಮ್ಮ ಹೊಟ್ಟೆನಾಗಿರ್ಬೋದು, ಮಸಲ್ಸ್ನಾಗಿರ್ಬೋದು, ಯುಟರಸ್ನಾಗಿರ್ಬೋದು ಹಿಡಿದು ಇಟ್ಕೊಂಡಿರುತ್ತೆ. ಸೊ ಸ್ಪ್ಲೀನ್ ರಿಫ್ಲೆಕ್ಸ್ ಎಲ್ಲಿ ಬರುತ್ತೆ? ಇಲ್ಲಿ ಬರುತ್ತೆ. ಇದನ್ನ 15 to 20 times press ಮಾಡಿಬಿಟ್ಟು ವಾರಕ್ಕೆ 2 ಸತಿ ಇಲ್ಲ 3 ಸತಿ ಮಾತ್ರ ಮಾಡಿ. ಪ್ರೆಸ್ ಮಾಡಿದ್ಮೇಲೆ ನೀವು ಯೆಲ್ಲೋ ಕಲರ್ ಹಾಕಿ. ಪ್ಲಸ್ ಈ ಭಾಗದಲ್ಲಿ ಬರೋ ಚಕ್ರ ಬಂದ್ಬಿಟ್ಟು ಮಣಿಪುರ ಚಕ್ರ. ಸೊ ಮಣಿಪುರ ಚಕ್ರಕ್ಕೆ ನೀವು ಯೆಲ್ಲೋ ಕಲರ್ ಹಾಕಿ. That's it. Yellow colour hockey spleen reflex press ಮಾಡಿ. But it takes time, but slowly it works. ಇದ್ರ ಜೊತೆಗೆ ನೀವು ತಿನ್ನೋ ಆಹಾರ ದೇಶಿ ತಳಿಯಾಗಿರ್ಬೇಕು. Thank you.